ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಅಧ್ಯಾಯಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಿಂದ ಬ್ರಹ್ಮದೇವರು ನಾರದರಿಗೆ ಶಿವಪೂಜೆಯ ಮಹತ್ವವನ್ನು, ಯಾವ ರೀತಿಯಾಗಿ ವಿವಿಧ ದೇವತೆಗಳು ವಿವಿಧ ರೀತಿಯ ಲಿಂಗಗಳನ್ನು ಅವರವರ ಅಧಿಕಾರಾನುಸಾರವಾಗಿ ಪಡೆದುಕೊಂಡು ಅದರ ಪೂಜೆಯನ್ನು ಮಾಡಿದರು. ಪ್ರತಿಯೊಬ್ಬ ವ್ಯಕ್ತಿಯು ಆತನ ವರ್ಣಾಶ್ರಮ ಧರ್ಮಕ್ಕೆ ತಕ್ಕಂತೆಯೇ ಯೋಗ್ಯವಾದ ಲಿಂಗವನ್ನು ಪಡೆದು ನಿರಂತರ ಶಿವಪೂಜೆಯಲ್ಲಿ ನಿರತನಾಗಿರಬೇಕು, ಅಥವಾ ತನ್ನ ಇಷ್ಟ ದೈವವನ್ನು ಪೂಜಿಸಬೇಕು, ಅಥವಾ ಎಲ್ಲಕ್ಕಿಂತ ಮೂಲವಾದ ನಾದಮಯ ಶರೀರವಾದಂತಹ ಭಗವಂತನ ನಾದಮಯ ಶರೀರವಾದ ಪ್ರಣವದ ಪೂಜೆಯನ್ನು ಮಾಡಬೇಕೆಂಬುದನ್ನು ತಿಳಿಸಿ ಮುಂದುವರೆದು ಹೇಳುತ್ತಾರೆ. ಈಗ ನಾನು ಸಮಸ್ತ ಅಭೀಷ್ಟ ಹಾಗೂ ಸುಖಗಳನ್ನು ಸುಲಭವಾಗಿಸುವ ಸರ್ವೋತ್ತಮ ಪೂಜೆಯ ವಿಧಿಯನ್ನು ಹೇಳುತ್ತೇನೆ. ದೇವತೆಗಳಿರ ಮತ್ತು ಋಷಿಗಳಿರ, ನೀವು ದತ್ತ ಚಿತ್ತರಾಗಿ ಕೇಳಿರಿ. ಉಪಾಸಕನು ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಜಗದಂಬೆ ಪಾರ್ವತಿ ಸಹಿತ ಭಗವಾನ್ ಶಿವನನ್ನು ಸ್ಮರಿಸಬೇಕು ಹಾಗೂ ಕೈಜೋಡಿಸಿ ತಲೆಯನ್ನು ತಗ್ಗಿಸಿ ಭಕ್ತಿಪೂರ್ವಕ ಶಿವನನ್ನು ಹೀಗೆ ಪ್ರಾರ್ಥಿಸಬೇಕು. ದೇವೇಶ್ವರನೇ, ಏಳು, ಎದ್ದೇಳು, ನನ್ನ ಹೃದಯ ಮಂದಿರದಲ್ಲಿ ಮಲಗಿರುವ ದೇವತೆಗಳಿರ ಏಳಿರಿ. ಉಮಾಕಾಂತನೇ, ಏಳು ಹಾಗೂ ಬ್ರಹ್ಮಾಂಡದಲ್ಲಿ ಎಲ್ಲರ ಮಂಗಲವನ್ನು ಮಾಡು. ನಾನು ಧರ್ಮವನ್ನು ಬಲ್ಲೆನು, ಆದರೆ ನನಗೆ ಅದರಲ್ಲಿ ಪ್ರವೃತ್ತಿಯಿಲ್ಲ. ನಾನು ಅಧರ್ಮವನ್ನು ತಿಳಿದಿದ್ದೇನೆ, ಆದರೆ ಅದರಿಂದ ದೂರವಾಗಿಲ್ಲ. ಮಹಾದೇವನೇ, ನೀನು ನನ್ನ ಹೃದಯದಲ್ಲಿ ನೆಲೆ ನಿಂತು ನನ್ನನ್ನು ಪ್ರೇರೇಪಿಸಿದಂತೆ ನಾನು ಮಾಡುವೆನು. ಹೀಗೆ ಭಕ್ತಿಪೂರ್ವಕವಾಗಿ ಪ್ರಾರ್ಥಿಸಿ ಗುರುದೇವರ ಚರಣ ಪಾದುಕೆಗಳನ್ನು ಸ್ಮರಿಸಿ ಊರಿನಿಂದ ಹೊರಗೆ ದಕ್ಷಿಣ ದಿಕ್ಕಿನಲ್ಲಿ ಮಲಮೂತ್ರ ತ್ಯಾಗಕ್ಕಾಗಿ ಹೋಗಬೇಕು. ಶೌಚದ ಬಳಿಕ ಮೃತ್ತಿಕೆ ಮತ್ತು ಜಲದಿಂದ ಶರೀರವನ್ನು ತೊಳೆದು ಶುದ್ಧಗೊಳಿಸಿ ಕೈಕಾಲುಗಳನ್ನು ತೊಳೆದು ದಂತಧಾವನವನ್ನು ಮಾಡಬೇಕು. ಸೂರ್ಯೋದಯಕ್ಕೆ ಮುಂಚಿತವಾಗಿಯೇ ದಂತಧಾವನ ಮಾಡಿ ಬಾಯನ್ನು 16 ಬಾರಿ ಮುಕ್ಕಳಿಸಿ ತೊಳೆಯಬೇಕು. ದೇವತೆಗಳಿರ ಮತ್ತು ಋಷಿಗಳಿರ, ಷಷ್ಠಿ, ಪ್ರತಿಪದ, ಅಮಾವಾಸ್ಯೆ, ನವಮಿ ತಿಥಿಗಳಲ್ಲಿ ಹಾಗೂ ಭಾನುವಾರದಂದು ಶಿವಭಕ್ತನಾದವನು ಪ್ರಯತ್ನಪೂರ್ವಕ ದಂತಧಾವನವನ್ನು ತ್ಯಜಿಸಬೇಕು. ಅನುಕೂಲಕ್ಕನುಸಾರವಾಗಿ ನದಿಯೇ ಮುಂತಾದವುಗಳಲ್ಲಿ ಅಥವಾ ಮನೆಯಲ್ಲೇ ಚೆನ್ನಾಗಿ ಸ್ನಾನ ಮಾಡಬೇಕು. ದೇಶ ಮತ್ತು ಕಾಲಕ್ಕೆ ವಿರುದ್ಧವಾಗಿ ಮನುಷ್ಯನು ಸ್ನಾನ ಮಾಡಬಾರದು. ಭಾನುವಾರ, ಶ್ರಾದ್ದ, ಸಂಕ್ರಾಂತಿ, ಗ್ರಹಣ, ಮಹಾದಾನ, ತೀರ್ಥ, ಉಪವಾಸದ ದಿನ ಅಥವಾ ಅಶೌಚವಿದ್ದಾಗ ಮನುಷ್ಯನು ಬಿಸಿ ನೀರಿನಿಂದ ಸ್ನಾನ ಮಾಡಬಾರದು.
ಶಿವಭಕ್ತನಾದವನು ತೀರ್ಥಾದಿಗಳಲ್ಲಿ ಪ್ರವಾಹಕ್ಕೆ ಎದಿರಾಗಿ ಸ್ನಾನ ಮಾಡಬೇಕು. ಸ್ನಾನದ ಮೊದಲು ಎಣ್ಣೆ ಹಚ್ಚಿಕೊಳ್ಳಬೇಕೆಂದಿದ್ದರೆ ಅವನು ವಿಹಿತ ಹಾಗೂ ನಿಷಿದ್ಧ ದಿನಗಳ ವಿಚಾರ ಮಾಡಿಯೇ ತೈಲಾಭ್ಯಂಗವನ್ನು ಮಾಡಬೇಕು. ಪ್ರತಿದಿನವೂ ನಿಯಮಪೂರ್ವಕ ಎಣ್ಣೆ ಹಚ್ಚಿಕೊಳ್ಳುವವನಿಗೆ ಯಾವ ದಿನವೂ ತೈಲಾಭ್ಯಂಗಕ್ಕೆ ದೂಷಿತವಲ್ಲ. ಅಥವಾ ಪರಿಮಳಯುಕ್ತ ಎಣ್ಣೆಯನ್ನು ಹಚ್ಚುವುದು ಯಾವ ದಿನವೂ ದೂಷಿತವಲ್ಲ. ಸಾಸಿವೆಯ ಎಣ್ಣೆಯು ಗ್ರಹಣವನ್ನು ಬಿಟ್ಟು ಇತರ ದಿನಗಳಲ್ಲಿ ದೂಷಿತವಲ್ಲ. ಹೀಗೆ ದೇಶ ಕಾಲವನ್ನು ವಿಚಾರ ಮಾಡಿಯೇ ವಿಧಿವತ್ತಾಗಿ ಸ್ನಾನ ಮಾಡಬೇಕು. ಸ್ನಾನ ಮಾಡುವಾಗ ಮುಖವು ಉತ್ತರ ಅಥವಾ ಪೂರ್ವದ ಕಡೆಗೆ ಇರಬೇಕು. ಉಚ್ಚಿಷ್ಟ ವಸ್ತ್ರವನ್ನು ಎಂದೂ ಉಪಯೋಗಿಸಬಾರದು. ಶುದ್ಧ ವಸ್ತ್ರದಿಂದ ಇಷ್ಟದೇವರನ್ನು ಸ್ಮರಿಸುತ್ತಾ ಸ್ನಾನ ಮಾಡಬೇಕು. ಬೇರೆಯವರು ಧರಿಸಿದ ವಸ್ತ್ರವು ಅಥವಾ ಇತರರು ತೊಟ್ಟುಕೊಂಡ ವಸ್ತ್ರವಾಗಿದ್ದರೆ ಸ್ವತಃ ರಾತ್ರಿಯಲ್ಲಿ ಧರಿಸಿದ ವಸ್ತ್ರವು ಉಚ್ಚಿಷ್ಟವೆಂದು ಹೇಳಲಾಗುತ್ತದೆ. ಅದನ್ನು ತೊಳೆದುಕೊಂಡಾಗಲೇ ಉಪಯೋಗ ಮಾಡಬಹುದು. ಸ್ನಾನದ ಬಳಿಕ ದೇವತೆಗಳಿಗೆ, ಋಷಿಗಳಿಗೆ, ಪಿತೃಗಳಿಗೆ ತೃಪ್ತಿ ಕೊಡುವಂತಹ ಸ್ನಾನಾಂಗ ತರ್ಪಣಗಳನ್ನು ಮಾಡಬೇಕು. ಅನಂತರ ಮಡಿ ಮಾಡಿದ ವಸ್ತ್ರಗಳನ್ನು ಧರಿಸಿ ಆಚಮನವನ್ನು ಮಾಡಬೇಕು. ದ್ವಿಜೋತ್ತಮರೇ, ಮತ್ತೆ ಸೆಗಣಿಯಿಂದ ಸಾರಿಸಿ ಸ್ವಚ್ಛಗೊಳಿಸಿದ ಸ್ಥಾನದಲ್ಲಿ ಸುಂದರ ಆಸನದ ವ್ಯವಸ್ಥೆ ಮಾಡಬೇಕು. ಆ ಆಸನವು ವಿಶುದ್ಧ ಕಟ್ಟಿಗೆಯಿಂದ ಮಾಡಿದ್ದು ಅಗಲವಾಗಿರಬೇಕು. ಇಂತಹ ಆಸನವು ಸಮಸ್ತ ಅಭೀಷ್ಟ ಫಲಗಳನ್ನು ಕೊಡುವಂತಹುದು. ಅದರ ಮೇಲೆ ಹಾಸಲು ಯಥಾಯೋಗ್ಯ ಮೃಗಚರ್ಮವೇ ಮುಂತಾದವನ್ನು ಸಿದ್ಧಗೊಳಿಸಬೇಕು. ಶುದ್ಧ ಬುದ್ಧಿಯುಳ್ಳ ಪುರುಷನು ಆ ಆಸನದಲ್ಲಿ ಕುಳಿತು ಭಸ್ಮದಿಂದ ತ್ರಿಪುಂಡ್ರವನ್ನು ಹಚ್ಚಿಕೊಳ್ಳಬೇಕು. ತ್ರಿಪುಂಡ್ರದಿಂದ ಜಪ, ತಪ, ದಾನ ಇವುಗಳು ಸಫಲವಾಗುತ್ತವೆ. ಭಸ್ಮದ ಅಭಾವದಲ್ಲಿ ತ್ರಿಪುಂಡ್ರದ ಸಾಧನೆ ಜಲಾದಿಗಳನ್ನು ಹೇಳಲಾಗಿದೆ. ಹೀಗೆ ತ್ರಿಪುಂಡ್ರ ಧರಿಸಿ ರುದ್ರಾಕ್ಷಿಯನ್ನು ಧರಿಸಿಕೊಳ್ಳಬೇಕು. ತನ್ನ ನಿತ್ಯ ಕರ್ಮವನ್ನು ಮುಗಿಸಿಕೊಂಡು ಮತ್ತೆ ಶಿವನ ಆರಾಧನೆಯನ್ನು ಮಾಡಬೇಕು. ಅನಂತರ 3 ಬಾರಿ ಮಂತ್ರೋಚ್ಚಾರಪೂರ್ವಕ ಆಚಮನವನ್ನು ಮಾಡಬೇಕು. ಮತ್ತೆ ಅಲ್ಲಿ ಶಿವನ ಪೂಜೆಗಾಗಿ ಅನ್ನ ಮತ್ತು ನೀರನ್ನು ತಂದಿರಿಸಬೇಕು. ಅವಶ್ಯಕವಾದ ಇತರ ವಸ್ತುಗಳನ್ನು ಯಥಾಶಕ್ತಿ ಜೊತೆ ಸೇರಿಸಿ ತನ್ನ ಬಳಿ ಇರಿಸಿಕೊಳ್ಳಬೇಕು. ಹೀಗೆ ಪೂಜಾ ಸಾಮಗ್ರಿಗಳನ್ನು ಸಂಗ್ರಹಿಸಿಕೊಂಡು ಅಲ್ಲಿ ಬೇಸರವಿಲ್ಲದೆ ಸ್ಥಿರ ಭಾವದಿಂದ ಕುಳಿತುಕೊಳ್ಳಬೇಕು. ಮತ್ತೆ ಜಲ, ಗಂಧ, ಅಕ್ಷತೆಗಳಿಂದ ಕೂಡಿದ ಒಂದು ಅರ್ಘ್ಯ ಪಾತ್ರೆಯನ್ನು ಬಲಭಾಗದಲ್ಲಿ ಇರಿಸಬೇಕು. ಅದರಿಂದ ಉಪಚಾರದ ಸಿದ್ಧಿಯಾಗುತ್ತದೆ. ಮತ್ತೆ ಸದ್ಗುರುವನ್ನು ಸ್ಮರಿಸಿ ಅವರ ಅನುಜ್ಞೆಯನ್ನು ಪಡೆದು ವಿಧಿವತ್ತಾಗಿ ಸಂಕಲ್ಪ ಮಾಡಿ ತನ್ನ ಕಾಮನೆಯನ್ನು ಬೇರೆಯಾಗಿಡದೆ ಭಕ್ತಿಯಿಂದ ಸಪರಿವಾರ ಶಿವನನ್ನು ಪೂಜಿಸಬೇಕು. ಒಂದು ಮುದ್ರೆಯನ್ನು ತೋರಿಸಿ ಸಿಂಧೂರವೇ ಮೊದಲಾದ ಉಪಚಾರಗಳಿಂದ ಸಿದ್ಧಿ ಬುದ್ಧಿ ಸಹಿತ ವಿಘ್ನಹಾರಿ ಗಣಪತಿಯ ಪೂಜೆಯನ್ನು ಮಾಡಬೇಕು. ಲಕ್ಷ ಮತ್ತು ಲಾಭದಿಂದ ಕೂಡಿದ ಗಣಪತಿಯ ಪೂಜೆಯನ್ನು ಮಾಡಿ ಅವನ ನಾಮದ ಆದಿಯಲ್ಲಿ ಪ್ರಣವವನ್ನು ಹಾಗೂ ಅಂತ್ಯದಲ್ಲಿ ನಮಃ ಎಂಬುದನ್ನು ಜೋಡಿಸಬೇಕು. ನಾಮವು ಎಂದು ಚತುರ್ಥಿ ವಿಭಕ್ತಿಯುತವಾಗಿರಬೇಕು. ಅಂದರೆ ಓಂ ಗಣಪತಿಯೇ ನಮಃ ಅಥವಾ ಲಕ್ಷ ಲಾಭಯುತಾಯ ಸಿದ್ಧಿ ಬುದ್ಧಿ ಸಹಿತಾಯ ಗಣಪತಯೇ ನಮಃ. ಅನಂತರ ಗಣಪತಿಯಲ್ಲಿ ಕ್ಷಮಾ ಪ್ರಾರ್ಥನೆಯನ್ನು ಮಾಡಿ ಪುನಃ ಸಹೋದರ ಕಾರ್ತಿಕೇಯ ಸಹಿತ ಗಣಪತಿಯನ್ನು ಪರಾಭಕ್ತಿಯಿಂದ ಪೂಜಿಸಿ ಪದೇ ಪದೇ ನಮಸ್ಕಾರವನ್ನು ಮಾಡಬೇಕು. ಬಳಿಕ ಸದಾಕಾಲ ದ್ವಾರದಲ್ಲಿ ನಿಂತಿರುವ ದ್ವಾರಪಾಲಕರನ್ನು ಪೂಜಿಸಿ ಸತಿ ಸಾಧ್ವಿ ಗಿರಿರಾಜ ನಂದಿನಿ ಉಮೆಯನ್ನು ಪೂಜಿಸಬೇಕು. ಚಂದನ, ಕುಂಕುಮ, ಧೂಪ, ದೀಪಾದಿ ಅನೇಕ ಉಪಚಾರಗಳಿಂದ ನಾನಾ ಪ್ರಕಾರದ ನೈವೇದ್ಯಗಳಿಂದ ಶಿವೆಯನ್ನು ಪೂಜಿಸಿ ನಮಸ್ಕರಿಸಿ ಬಳಿಕ ಸಾಧಕನು ಶಿವನ ಸಮೀಪಕ್ಕೆ ಹೋಗಬೇಕು. ಯಥಾಸಾಧ್ಯ ತನ್ನ ಮನೆಯಲ್ಲೇ ಮಣ್ಣು, ಬಂಗಾರ, ಬೆಳ್ಳಿ, ಧಾತು ಅಥವಾ ಪಾದರಸ ಮುಂತಾದವುಗಳಿಂದ ಶಿವನ ಪ್ರತಿಮೆಯನ್ನು ಮಾಡಿ ನಮಸ್ಕರಿಸಿ ಭಕ್ತಿಭಾವದಿಂದ ಶಿವನ ಪೂಜೆ ಮಾಡಬೇಕು. ಅವನ ಪೂಜೆಯಾದಾಗ ಎಲ್ಲ ದೇವತೆಗಳು ಪೂಜಿತರಾಗುತ್ತಾರೆ. ಮೃತ್ತಿಕೆಯ ಶಿವಲಿಂಗವನ್ನು ಮಾಡಿ ವಿಧಿಪೂರ್ವಕ ಅದನ್ನು ಸ್ಥಾಪಿಸಬೇಕು. ಮನೆಯಲ್ಲಿ ಇರುವವರು ಸ್ಥಾಪನಾ ಸಂಬಂಧಿ ಎಲ್ಲ ನಿಯಮಗಳನ್ನು ಸರ್ವಥಾ ಪಾಲಿಸಬೇಕು. ಭೂತಶುದ್ಧಿ ಹಾಗೂ ಮಾತೃಕಾನ್ಯಾಸ ಮಾಡಿ ಪ್ರಾಣಪ್ರತಿಷ್ಠೆಯನ್ನು ಮಾಡಬೇಕು. ಶಿವಾಲಯದಲ್ಲಿ ದಿಕ್ಪಾಲಕರನ್ನು ಸ್ಥಾಪಿಸಿ ಅವರ ಪೂಜೆ ಮಾಡಬೇಕು. ಮನೆಯಲ್ಲಿ ಸದಾಕಾಲ ಮೂಲಮಂತ್ರವನ್ನು ಪ್ರಯೋಗಿಸಿ ಶಿವನ ಪೂಜೆಯನ್ನು ಮಾಡಬೇಕು. ಅಲ್ಲಿ ದ್ವಾರಪಾಲಕರ ಪೂಜೆಯ ನಿಯಮವಿಲ್ಲ. ಭಗವಾನ್ ಶಿವನ ಸಮೀಪದಲ್ಲಿ ತನಗಾಗಿ ಆಸನದ ವ್ಯವಸ್ಥೆಯನ್ನು ಮಾಡಿಕೊಳ್ಳಬೇಕು. ಆಗ ಉತ್ತರಾಭಿಮುಖನಾಗಿ ಕುಳಿತು ಆಚಮನ ಮಾಡಿ ಕೈಜೋಡಿಸಿಕೊಂಡು ಪ್ರಾಣಾಯಾಮವನ್ನು ಮಾಡಬೇಕು. ಪ್ರಾಣಾಯಾಮ ಕಾಲದಲ್ಲಿ ಮೂಲ ಮಂತ್ರವನ್ನು 10 ಸಲ ಜಪಿಸಬೇಕು. ಕೈಗಳಿಂದ ಪಂಚಮುದ್ರೆಗಳನ್ನು ತೋರಿಸಬೇಕು. ಇದು ಪೂಜೆಯ ಅವಶ್ಯಕ ಅಂಗವಾಗಿದೆ. ಈ ಮುದ್ರೆಗಳನ್ನು ಪ್ರದರ್ಶಿಸಿಯೇ ಪೂಜೆಯ ವಿಧಾನವನ್ನು ಅನುಸರಿಸಬೇಕು. ಅನಂತರ ಅಲ್ಲಿ ದೀಪವನ್ನು ನಿವೇದಿಸಿ ಗುರುವಿಗೆ ನಮಸ್ಕಾರ ಮಾಡಿ ಪದ್ಮಾಸನ ಅಥವಾ ಭದ್ರಾಸನದಲ್ಲಿ ಕುಳಿತುಕೊಳ್ಳಬೇಕು. ಅಥವಾ ಉತ್ತಾನಾಸನ ಅಂದರೆ ಇಲ್ಲವೇ ಪರ್ಯಂಕಾಸನವನ್ನು ಆಶ್ರಯಿಸಿ ಸುಖವಾಗಿ ಕುಳಿತು ಮತ್ತೆ ಪೂಜೆಯನ್ನು ಮಾಡಬೇಕು. ಅರ್ಘ್ಯ ಪಾತ್ರದಿಂದ ಉತ್ತಮ ಶಿವಲಿಂಗವನ್ನು ಪ್ರಕ್ಷಾಳನೆ ಮಾಡಬೇಕು. ಮನಸ್ಸನ್ನು ಭಗವಾನ್ ಶಿವನಲ್ಲಿ ನೆಲೆಗೊಳಿಸಿ ಪೂಜಾ ಸಾಮಗ್ರಿಗಳನ್ನು ತನ್ನ ಬಳಿಯಲ್ಲಿ ಇರಿಸಿಕೊಂಡು ಕೆಳಗಿನ ಮಂತ್ರಗಳಿಂದ ಮಹಾದೇವನನ್ನು ಆವಾಹಿಸಬೇಕು. ಆವಾಹನಕ್ಕೆ ಬಳಸುವ ಮಂತ್ರವು ಸಾಕಷ್ಟು ದೀರ್ಘವಾಗಿ ಕೊಡಲಾಗಿದೆ.
ಕೈಲಾಸ ಶಿಖರಸ್ಥಂಚ ಪಾರ್ವತಿ ಪತಿಮುತ್ತಮಂ ಯಥೋಕ್ತ ರೂಪಿಣಂ ಶಂಭುಂ ನಿರ್ಗುಣಂ ಗುಣರೂಪಿಣಂ ಪಂಚವಕ್ತ್ರಂ ದಶಭುಜಂ ತ್ರಿನೇತ್ರಂ ವೃಷಭಧ್ವಜಂ ಕರ್ಪೂರ ಗೌರಂ ದಿವ್ಯಾಂಗಂ ಚಂದ್ರಮೌಲಿಂ ಕಪರ್ದಿನಂ ಅರ್ಧಚರ್ಮೋತ್ತರೀಯಂಚ ಗಜಚರ್ಮಾಂಬರಂ ಶುಭಂ ವಾಸುಕ್ಯಾದಿ ಪರೀತಾಂಗಂ ಪಿನಾಕಾಧ್ಯಾಯುಧಾನ್ವಿತಂ ಸಿದ್ಧಯೋಷ್ಟೌ ಚ ಯಸ್ಯಾಗ್ರೇ ನೃತ್ಯಂತೀಹ ನಿರಂತರಂ ಜಯ ಜಯೇತಿ ಶಬ್ದೈಶ್ಚ ಸೇವಿತಂ ಭಕ್ತಪುಂಜಕೈಃ ತೇಜಸೌ ದುಸ್ಸಹೇನೈವ ದುರ್ಲಕ್ಷ್ಯಂ ದೇವಸೇವಿತಂ ಶರಣ್ಯಂ ಸರ್ವಸತ್ವಾನಾಂ ಪ್ರಸನ್ನಮುಖ ಪಂಕಜಂ ವೇದ್ಯೈ ಶಾಸ್ತ್ರೈರ್ಯಥಾ ಗೀತಂ ವಿಷ್ಣು ಬ್ರಹ್ಮನಂತಂ ಸದಾ ಭಕ್ತವತ್ಸಲಮಾನಂದಂ ಶಿವಮಾವಾಹಯಾಮ್ಯಹಂ. ಶಿವನು ಕೈಲಾಸ ಶಿಖರದಲ್ಲಿ ವಾಸಿಸುತ್ತಿರುವನು. ಪಾರ್ವತೀ ದೇವಿಯ ಪತಿಯು ಸಮಸ್ತ ದೇವತೆಗಳಿಂದ ಉತ್ತಮನಾಗಿರುವನು. ಅವನ ಸ್ವರೂಪವನ್ನು ಶಾಸ್ತ್ರಗಳಲ್ಲಿ ಯಥಾರ್ಥವಾಗಿ ವರ್ಣಿತವಾಗಿದೆ. ಅವನು ನಿರ್ಗುಣನಾಗಿದ್ದರೂ ಗುಣರೂಪನಾಗಿರುವನು. ಅವನಿಗೆ 5 ಮುಖಗಳು, 10 ಭುಜಗಳು, ಪ್ರತಿಯೊಂದು ಮುಖದಲ್ಲಿಯೂ ಮೂರು ಮೂರು ನೇತ್ರಗಳು ಇವೆ. ಅವನ ಧ್ವಜದಲ್ಲಿ ವೃಷಭನ ಚಿಹ್ನೆ ಅಂಕಿತವಾಗಿದೆ. ಅಂಗಕಾಂತಿಯು ಕರ್ಪೂರದಂತೆ ಗೌರವಾಗಿದೆ. ದಿವ್ಯ ರೂಪಧಾರಿಯಾದ ಅವನು ಚಂದ್ರರೂಪಿ ಮುಕುಟದಿಂದ ಸುಶೋಭಿತನಾಗಿರುವನು. ತಲೆಯ ಮೇಲೆ ಜಟಾಜೂಟವನ್ನು ಧರಿಸಿರುವನು. ಅವನು ಗಜಚರ್ಮಾಂಬರವನ್ನು ಉಟ್ಟುಕೊಂಡು ವ್ಯಾಘ್ರಾಂಬರವನ್ನು ಹೊದ್ದುಕೊಂಡಿರುವನು. ಶುಭ ಸ್ವರೂಪಿಯಾದ ಅವನ ಅಂಗದಲ್ಲಿ ವಾಸುಕಿಯೇ ಮೊದಲಾದ ನಾಗಗಳು ಸುತ್ತಿಕೊಂಡಿವೆ. ಪಿನಾಕವೇ ಮೊದಲಾದ ಆಯುಧಗಳನ್ನು ಧರಿಸಿರುವನು. ಮುಂದುಗಡೆ ಅಷ್ಟ ಸಿದ್ಧಿಗಳು ನಿರಂತರ ನೃತ್ಯವಾಡುತ್ತಿರುವರು. ಭಕ್ತ ಸಮುದಾಯವು ಜಯ ಜಯಕಾರವನ್ನು ಮಾಡುತ್ತಾ ಅವನ ಸೇವೆಯಲ್ಲಿ ತೊಡಗಿರುವರು. ದುಸ್ಸಹ ತೇಜದಿಂದಾಗಿ ಅವನ ಕಡೆಗೆ ನೋಡುವುದು ಕಷ್ಟವಾಗಿದೆ. ಅವನು ದೇವತೆಗಳಿಂದ ಸೇವಿತನಾಗಿ ಸಮಸ್ತ ಪ್ರಾಣಿಗಳಿಗೆ ಶರಣ ಕೊಡುವವನಾಗಿದ್ದಾನೆ. ಅವನ ಮುಖಾರವಿಂದವು ಪ್ರಸನ್ನತೆಯಿಂದ ಅರಳಿದ್ದು ವೇದ ಮತ್ತು ಶಾಸ್ತ್ರಗಳು ಅವನ ಮಹಿಮೆಯನ್ನು ಯಥಾವತ್ ಹಾಡುತ್ತಿವೆ. ವಿಷ್ಣು ಮತ್ತು ಬ್ರಹ್ಮರು ಸದಾ ಅವನನ್ನು ಸ್ತುತಿಸುತ್ತಿರುವರು. ಪರಮಾನಂದ ಸ್ವರೂಪನಾದ ಆ ಭಕ್ತವತ್ಸಲ ಶಂಭು ಶಿವನನ್ನು ನಾನು ಆವಾಹಿಸುತ್ತೇನೆ. ಈ ಪ್ರಕಾರ ಸಾಂಬಶಿವನ ಧ್ಯಾನ ಮಾಡಿ ಸಾಂಬಾಯ ಸದಾಶಿವಾಯ ನಮಃ ಆಸನಂ ಸಮರ್ಪಯಾಮಿ ಎಂದು ಹೇಳಿ ಆಸನವನ್ನು ನೀಡಬೇಕು. ಎಲ್ಲ ಉಪಚಾರಗಳನ್ನು ಚತುರ್ಥ್ಯಂತ ಪದದಿಂದಲೇ ಕ್ರಮವಾಗಿ ಅರ್ಪಿಸಬೇಕು. ಆಸನದ ಬಳಿಕ ಭಗವಾನ್ ಶಂಕರನಿಗೆ ಪಾದ್ಯ ಮತ್ತು ಅರ್ಘ್ಯವನ್ನು ಅರ್ಪಿಸಬೇಕು. ಮತ್ತೆ ಪರಮಾತ್ಮ ಶಂಭುವಿಗೆ ಆಚಮನವನ್ನು ನೀಡಿ ಪಂಚಾಮೃತದಿಂದ ಸಂತೋಷವಾಗಿ ಶಂಕರನಿಗೆ ಅಭಿಷೇಕ ಮಾಡಿಸಬೇಕು. ವೇದ ಮಂತ್ರಗಳಿಂದ ಅಥವಾ ಸಮಂತ್ರಕ ಚತುರ್ಥ್ಯಂತ ನಾಮಪದಗಳನ್ನು ಉಚ್ಚರಿಸಿ ಭಕ್ತಿಯಿಂದ ಯಥಾಯೋಗ್ಯ ಸಮಸ್ತ ದ್ರವ್ಯಗಳನ್ನು ಭಗವಂತನಿಗೆ ಅರ್ಪಿಸಬೇಕು.
ಅಭೀಷ್ಟ ದ್ರವ್ಯಗಳನ್ನು ಶಂಕರನ ಮೇಲೆ ಏರಿಸಬೇಕು. ಮತ್ತೆ ಭಗವಾನ್ ಶಿವನಿಗೆ ವಾರುಣ ಅಂದರೆ ಶುದ್ಧೋದಕದ ಸ್ನಾನ ಮಾಡಿಸಬೇಕು. ಬಳಿಕ ಅವನ ಶ್ರೀ ಅಂಗಕ್ಕೆ ಸುಗಂಧಿತ ಚಂದನ ಹಾಗೂ ಇತರ ದ್ರವ್ಯಗಳನ್ನು ಲೇಪಿಸಬೇಕು. ಮತ್ತೆ ಸುಗಂಧಿತ ಜಲದಿಂದ ಅವನ ಮೇಲೆ ಜಲಧಾರೆಯಿಂದ ಅಭಿಷೇಕ ಮಾಡಬೇಕು. ವೇದ ಮಂತ್ರಗಳಿಂದ, ಷಡಂಗದಿಂದ ಅಥವಾ ಶಿವನ 11 ನಾಮಗಳಿಂದ ಯಥಾವಕಾಶ ಅಭಿಷೇಕ ಮಾಡಿ ಶುಭ್ರ ವಸ್ತ್ರದಿಂದ ಶಿವಲಿಂಗವನ್ನು ಚೆನ್ನಾಗಿ ಒರೆಸಬೇಕು. ಮತ್ತೆ ಆಚಮನವನ್ನು ಅರ್ಪಿಸಿ ವಸ್ತ್ರವನ್ನು ಸಮರ್ಪಿಸಬೇಕು. ಅನೇಕ ರೀತಿಯ ಮಂತ್ರಗಳಿಂದ ಭಗವಾನ್ ಶಿವನಿಗೆ ಎಳ್ಳು, ಅಕ್ಷತೆ, ಗೋಧಿ, ಹೆಸರು, ಉದ್ದು ಇವುಗಳನ್ನು ಅರ್ಪಿಸಬೇಕು. ಬಳಿಕ ಪಂಚಮುಖವುಳ್ಳ ಪರಮಾತ್ಮ ಶಿವನಿಗೆ ಪುಷ್ಪಗಳನ್ನು ಏರಿಸಬೇಕು. ಪ್ರತಿಯೊಂದು ಮುಖದ ಮೇಲೆ ಧ್ಯಾನಕ್ಕನುಸಾರ ಯಥೋಚಿತ ಅಭಿಲಾಷೆಯನ್ನಿರಿಸಿ ಕಮಲ, ಶತಪತ್ರ, ಶಂಖಪುಷ್ಪ, ಕುಶಪುಷ್ಪ, ದತ್ತೂರ, ಮಂದಾರ, ದ್ರೋಣಪುಷ್ಪ ಅಂದರೆ ತುಂಬೆ, ತುಳಸಿದಳ ಮತ್ತು ಬಿಲ್ವಪತ್ರೆಯನ್ನು ಏರಿಸಿ ಪರಾಭಕ್ತಿಯೊಂದಿಗೆ ಭಕ್ತವತ್ಸಲ ಭಗವಾನ್ ಶಿವನನ್ನು ವಿಶೇಷವಾಗಿ ಪೂಜಿಸಬೇಕು. ಬೇರೆ ಯಾವುದೇ ಅಭಾವವಾದರೂ ಶಿವನಿಗೆ ಕೇವಲ ಬಿಲ್ವಪತ್ರೆಯನ್ನೇ ಅರ್ಪಿಸಬೇಕು. ಬಿಲ್ವಪತ್ರೆ ಸಮರ್ಪಿಸುವುದರಿಂದಲೇ ಶಿವನ ಪೂಜೆಯು ಸಫಲವಾಗುತ್ತದೆ. ಅನಂತರ ಸುಗಂಧಿತ ಚೂರ್ಣ ಹಾಗೂ ಸುವಾಸಿತ ಉತ್ತಮ ತೈಲವೇ ಮುಂತಾದ ಅಂದರೆ ಅತ್ತರು ಅಥವಾ ಗಂಧದ ಎಣ್ಣೆ ಮುಂತಾದ ವಸ್ತುಗಳನ್ನು ಬಹಳ ಹರ್ಷದಿಂದ ಭಗವಾನ್ ಶಿವನಿಗೆ ಅರ್ಪಿಸಬೇಕು. ಬಳಿಕ ಗುಗ್ಗುಳ ಮತ್ತು ಅಗರು ಮುಂತಾದ ಧೂಪವನ್ನು ನಿವೇದಿಸಬೇಕು. ಶಂಕರನಿಗೆ ತುಪ್ಪದ ದೀಪವನ್ನು ದರ್ಶಿಸಬೇಕು ಮತ್ತು ಕೆಳಗಿನ ಮಂತ್ರದಿಂದ ಭಕ್ತಿಪೂರ್ವಕ ಪುನಃ ಅರ್ಘ್ಯವನ್ನು ಕೊಟ್ಟು ಭಾವಭಕ್ತಿಯಿಂದ ವಸ್ತ್ರದಿಂದ ಅವನ ಮುಖಮಾರ್ಜನೆಯನ್ನು ಮಾಡಬೇಕು. ರೂಪಂ ದೇಹಿ ಯಶೋ ದೇಹಿ ಭೋಗಂ ದೇಹಿ ಚ ಶಂಕರ ಭುಕ್ತಿ ಮುಕ್ತಿ ಫಲಂ ದೇಹಿ ಗೃಹೀತ್ವಾರ್ಘ್ಯಂ ನಮೋಸ್ತುತೆ. ಪ್ರಭು ಶಂಕರನೇ, ನಿನಗೆ ನಮಸ್ಕಾರವು. ನೀನು ಈ ಅರ್ಘ್ಯವನ್ನು ಸ್ವೀಕರಿಸಿ ನನಗೆ ರೂಪವನ್ನು ಕೊಡು, ಯಶಸ್ಸನ್ನು ಕೊಡು, ಭೋಗಗಳನ್ನು ಕೊಡು ಹಾಗೂ ಭೋಗ ಮತ್ತು ಮೋಕ್ಷರೂಪಿ ಫಲವನ್ನು ಕರುಣಿಸು. ಇದಾದ ಬಳಿಕ ಭಗವಾನ್ ಶಿವನಿಗೆ ನಾನಾ ರೀತಿಯ ಉತ್ತಮ ನೈವೇದ್ಯವನ್ನು ಅರ್ಪಿಸಬೇಕು. ನೈವೇದ್ಯದ ನಂತರ ಆಚಮನವನ್ನು ಅರ್ಪಿಸಬೇಕು. ಬಳಿಕ ಸಾಂಗೋಪಾಂಗವಾದ ತಾಂಬೂಲವನ್ನು ಸಿದ್ಧಗೊಳಿಸಿ ಶಿವನಿಗೆ ಸಮರ್ಪಿಸಬೇಕು. ಮತ್ತೆ ಭಗವಂತನಿಗೆ ಪಂಚಾರತಿಯನ್ನು ಬೆಳಗಬೇಕು. ಕಾಲುಗಳಲ್ಲಿ 4 ಬಾರಿ, ನಾಭಿಮಂಡಲದಲ್ಲಿ 2 ಬಾರಿ, ಮುಖದ ಬಳಿ ಒಮ್ಮೆ ಹಾಗೂ ಸಂಪೂರ್ಣ ಅಂಗಗಳಲ್ಲಿ 7 ಬಾರಿ ಆರತಿಯನ್ನು ಎತ್ತಬೇಕು. ಅನಂತರ ನಾನಾ ರೀತಿಯ ಸ್ತೋತ್ರಗಳಿಂದ ಪ್ರೇಮಪೂರ್ವಕ ಭಗವಾನ್ ವೃಷಭಧ್ವಜನನ್ನು ಸ್ತುತಿಸಬೇಕು. ಬಳಿಕ ನಿಧಾನವಾಗಿ ಶಿವನಿಗೆ ಪ್ರದಕ್ಷಿಣೆ ಮಾಡಿ ಪ್ರದಕ್ಷಿಣೆಯ ನಂತರ ಭಕ್ತನು ಸಾಷ್ಟಾಂಗ ನಮಸ್ಕಾರ ಮಾಡಬೇಕು ಮತ್ತು ಕೆಳಗಿನ ಮಂತ್ರದಿಂದ ಭಕ್ತಿಪೂರ್ವಕ ಪುಷ್ಪಾಂಜಲಿಯನ್ನು ಅರ್ಪಿಸಬೇಕು.
ಅಜ್ಞಾನಾದ್ಯದಿ ವಾಗ್ಜ್ಞಾನಾದ್ಯದ್ ಪೂಜಾದಿಕಂ ಮಯ ಕೃತಂ ತದಸ್ತು ಸಫಲಂ ಕೃಪಯಾ ತವ ಶಂಕರ. ತಾವಕ್ಸ್ತ್ವದ್ಗತ ಪ್ರಾಣಸ್ತ್ವಚ್ಚಿತ್ತೋಹಂ ಸದಾ ಮೃಡ ಇತಿ ವಿಜ್ಞಾಯ ಗೌರೀಶ ಭೂತನಾಥ ಪ್ರಸೀದ ಮೇ. ಭೂಮೌ ಸ್ಖಲಿತ ಪಾದಾನಾಂ ಭೂಮಿರೇವಾನಲಂಬನಂ ತ್ವಯಿ ಜಾತಾಪರಾಧಾನಾಂ ತ್ವಮೇವ ಶರಣಂ ಪ್ರಭೋ. ಶಂಕರನೇ, ನಾನು ತಿಳಿಯದೆಯೋ ತಿಳಿದೋ ಮಾಡಿದ ಪೂಜೆಯು ನಿನ್ನ ಕೃಪೆಯಿಂದ ಸಫಲವಾಗಲಿ. ಮೃಡನೆ, ನೀನು ನನ್ನ, ನಾನು ನಿನ್ನವನು. ನನ್ನ ಪ್ರಾಣಗಳು ಸದಾ ನಿನ್ನಲ್ಲೇ ತೊಡಗಿಕೊಂಡಿರುವವು. ನನ್ನ ಮನಸ್ಸು ಸದಾ ನಿನ್ನನ್ನೇ ಚಿಂತಿಸುತ್ತದೆ. ಹೀಗೆ ತಿಳಿದು ಎಲೈ ಗೌರಿನಾಥನೇ, ಭೂತನಾಥನೇ, ನನ್ನ ಮೇಲೆ ಪ್ರಸನ್ನನಾಗು. ಪ್ರಭು, ನೆಲದ ಮೇಲೆ ಕಾಲುಗಳು ಎಷ್ಟೇ ಎಡವಿದರೂ ಅವಕ್ಕೆ ಭೂಮಿಯೇ ಆಸರೆಯಾಗಿದೆ. ಹಾಗೆಯೇ ನಿನ್ನ ಕುರಿತು ಅಪರಾಧ ಮಾಡಿದವನಿಗೂ ನೀನೇ ಶರಣದಾತೃವಾಗಿರುವೆ. ಮುಂತಾಗಿ ಬಹಳ ಪ್ರಾರ್ಥನೆಯನ್ನು ಮಾಡಿ ಉತ್ತಮ ವಿಧಿಯಿಂದ ಪುಷ್ಪಾಂಜಲಿಯನ್ನು ಅರ್ಪಿಸಿ ಪುನಃ ಭಗವಂತನಿಗೆ ನಮಸ್ಕರಿಸಬೇಕು. ಮತ್ತೆ ಕೆಳಗಿನ ಮಂತ್ರದಿಂದ ವಿಸರ್ಜನೆಯನ್ನು ಮಾಡಬೇಕು. ಸ್ವಸ್ಥಾನಂ ಗಚ್ಚ ದೇವೇಶ ಪರಿವಾರಯುತ ಪ್ರಭೋ, ಪೂಜಾಕಾಲೇ ಪುನರ್ನಾಥ ತ್ವಯಾ ಗಂತವ್ಯಮಾದರಾತ್. ದೇವೇಶ್ವರನಾದ ಪ್ರಭುವೇ, ಈಗ ನೀನು ಪರಿವಾರ ಸಹಿತ ತನ್ನ ಸ್ಥಾನಕ್ಕೆ ದಯಮಾಡಿಸು. ನಾಥನೇ, ಪೂಜೆಯ ಸಮಯವಾದಾಗ ಪುನಃ ನೀನು ಇಲ್ಲಿಗೆ ಆದರದಿಂದ ಪದಾರ್ಪಣವನ್ನು ಮಾಡು. ಹೀಗೆ ಭಕ್ತವತ್ಸಲ ಶಂಕರನನ್ನು ಪದೇ ಪದೇ ಪ್ರಾರ್ಥಿಸಿ ವಿಸರ್ಜನೆಯನ್ನು ಮಾಡಬೇಕು. ಮತ್ತು ಆ ಜಲವನ್ನು ತನ್ನ ಹೃದಯಕ್ಕೆ ಹಚ್ಚಿಕೊಂಡು ತಲೆಯ ಮೇಲೆ ಧರಿಸಿಕೊಳ್ಳಬೇಕು. ಋಷಿಗಳಿರ, ಹೀಗೆ ನಾನು ಶಿವಪೂಜೆಯ ಎಲ್ಲ ಮಾತುಗಳನ್ನು ತಿಳಿಸಿದೆನು. ಇದು ಭೋಗ ಮತ್ತು ಮೋಕ್ಷಗಳನ್ನು ಕೊಡುವಂತಹುದು. ಈಗ ನೀವು ಇನ್ನೇನು ಕೇಳಲು ಬಯಸುತ್ತಿರುವಿರಿ? ಈ ರೀತಿಯಾಗಿ ಸೂತ ಪುರಾಣಿಕರು ಋಷಿಗಳಿಗೂ ತಿಳಿಸುತ್ತಿರುವರು. ಅದನ್ನೇ ಬ್ರಹ್ಮದೇವರು ನಾರದರಿಗೂ ತಿಳಿಸಿದರು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.